ಬೆಳ್ಳಂಬೆಳಗಿನ ಇದೊಂದು ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಈಗ ಸದ್ಯ ರಾಕ್ ಲೈನ್ ವಿಧಿವಶರಾಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬೆಳ್ಳಂಬೆಳಗಿನ ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಆಘಾತ. ಕನ್ನಡ ಚಿತ್ರರಂಗದಲ್ಲಿ ಈಗ ರಾಕ್ ಲೈನ್ ಅಂದರೆ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ, ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದ್ರೆ ಇವರು ಯಾರು ಅಂತ ನೋಡ್ತಾ ಬಂದರೆ ಬೇರೆ ಯಾರಲ್ಲ, ರಾಕ್ ಲೈನ್ ಸುಧಾಕರ್ ಅವರು. ರಾಕ್ ಲೈನ್ ಸುಧಾಕರ್ ಅವರು ಅಯೋಗ್ಯ ಸಿನಿಮಾದಲ್ಲಿ ಮಾಡಿ, ಲವ್ ಇನ್ ಮಂಡ್ಯ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಮಾಡಿದರು. ಇನ್ನು ಯಶ್ ಅವರ ಜೊತೆ ಕೂಡ ರಾಜಾಹುಲಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ತುಂಬಾ ಅದ್ಭುತವಾದ ನಟ ಅಂತ ಹೇಳ್ಬೋದು. ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ರಾಕ್ಲೈನ್ ಸುಧಾಕರ್ ಅವರು ಶೂಟಿಂಗ್ನ ಶೂಟಿಂಗ್ನಲ್ಲಿ ಇರುವಂಥ ಸಂದರ್ಭದಲ್ಲೇ ತೀವ್ರವಾದ ಎದೆನೋವು ಕಾಣಿಸಿಕೊಂಡಿದೆ. ಆ ಸಂದರ್ಭದಲ್ಲಿ ಹೋಗಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಇನ್ನು ಆ, ನಮ್ಮ ಶಾಟ್ ಬರೋದು ಇನ್ನೂ ಎರಡು ಅವರ್ ಆಗುತ್ತೆ ಎಂಬ ಕಾರಣಕ್ಕೆ ಸುಧಾಕರ್ ಅವರು ಹೋಗಿ ಮಲಗಿದ್ದಾರೆ. ಮಲಗಿದ ಜಾಗದಲ್ಲೇ ಜೀವ ಹೋಗಿದೆ. ಅವ್ರು ತೀರಿ ಹೋದ ಎರಡು ನಂತರ ಅವ್ರಿಗೆ ಶಾಟ್ ಇದೆ ಅಂತ ಹೇಳಿ ಲೈಟ್ ಬಾಯ್ ಕರಿಯರ್ ಅಂತ ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಗೊತ್ತಾಗಿದ್ದು ರಾಕ್ಲೈನ್ ಸುಧಾಕರ್ ತೀರಿ ಹೋಗಿದ್ದಾರೆ ಅಂತ. ಸದ್ಯ ಈ ಚ- ಈ ಸುದ್ದಿ ಈಗ ಚಿತ್ರರಂಗಕ್ಕೆ ಬರಸಿಡಿಲಿನಂತೆ ಅಪ್ಪಳಿಸಿದೆ ಅಂತ.